ಸ್ನೇಹಿತರೆ, ನಾನಿವತ್ತು mushroomನ ಯೂಸ್ ಮಾಡಿ Hithik bele sambarನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನನ್ನ ಮಕ್ಕಳಿಗೂ ಕೂಡ ಈ sambar ತುಂಬ ಇಷ್ಟ ಆಗುತ್ತೆ. mushroom sambar ಸಾಮಾನ್ಯವಾಗಿ ಯಾರೂ ಮಾಡೋದಿಲ್ಲ, ಬಟ್ ಮಾಡಿ ನೋಡಿ, ಒಂದು ಸಲ ರುಚಿ ನೋಡಿ, ನೀವೇ ಎಗೇನ್ ಆ್ಯಂಡ್ ಅಗೇನ್ ತಿನ್ನಬೇಕು ಅಂತ ಅನಿಸುತ್ತೆ. ಓಕೆ, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನಪ್ಪ ಅಂದರೆ, ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ದಪ್ಪ ಸೈಜ್ನಲ್ಲಿ, ಎರಡು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಟೊಮೆಟೊ, ಶುಂಠಿ ಸ್ವಲ್ಪ, ತೆಂಗಿನಕಾಯಿ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು, ಎರಡು ಏಲಕ್ಕಿ, ಸ್ವಲ್ಪ ಚಕ್ಕೆ, ಮೂರು ಲವಂಗ. ಗರಂ ಮಸಾಲೆ ಜಾಸ್ತಿ ಆದರೆ ರುಚಿ ಬೇರೆ ಥರ ಆಗುತ್ತೆ, ಸೊ ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೆಯದು. mushroomನ ತೊಳೆದು ಈ ರೀತಿ ಒಂದೊಂದು mushroomನ ಎರಡೆರಡು ಭಾಗವಾಗಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ. ಈಗ ಇದನ್ನು ಇಷ್ಟು ಇಂಗ್ರೀಡಿಯೆಂಟ್ಸ್ ಇಲ್ಲೇನು ಕಾಣಿಸ್ತದೆ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಶುಂಠಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಎರಡು ಚಕ್ಕೆ, ಚಿಕ್ಕ ಚಿಕ್ಕ ಎರಡು ಚಕ್ಕೆ ಮತ್ತು ಎರಡು ಏಲಕ್ಕಿ ಆ್ಯಂಡ್ ಲವಂಗ, ಇಷ್ಟನ್ನು ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ತೇನೆ. ಈಗ ಸ್ನೇಹಿತರೆ, ಮಸಾಲೆ ರೆಡಿ ಆಯಿತು. ಈಗ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ತಾ ಇದ್ದೀನಿ. mushroomನ ನಾನು ಕಾರಣಾಂತರದಿಂದ ಸಪ್ರೇಟಾಗಿ ಒಂದು ಸ್ವಲ್ಪ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಯಾಕೆಂದರೆ ಕೆಲವರು mushroom ತಿನ್ನಲ್ಲ, ನಾನ್ ವೆಜ್ ಅಂತ ಹೇಳಿ, ಅದಕ್ಕೆ ಸಪ್ರೇಟಾಗಿ ನಾನು ಮಸಾಲೆ ಹಾಕ್ಕೊಂಡು ಮಾಡೋಣ ಅಂತ. ಈಗ
ನನ್ನ ಮಕ್ಕಳಾಟ ಎಲ್ಲ ಸಿಗ್ತವೆ.
ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ ಚೆನ್ನಾಗಿ ಬಾಡಿಸಿ, ಈರುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ರೋಸ್ಟ್ ಮಾಡಿಕೊಂಡು ನೋಡಿ ಸ್ನೇಹಿತರೆ, ಸ್ವಲ್ಪ ರೋಸ್ಟ್ ಆಗಿದೆ. ಸ್ವಲ್ಪ ಬ್ರೌನಿಶ್ ಕಲರ್ ಬಂದರೆ ಸಾಕು. ಇದಾದಮೇಲೆ ಹಿಟ್ಟಿಗೆ ಬೇಳೆ ಹೆಚ್ಚಿ ರೆಡಿ ಮಾಡಿರುವಂಥ ಅವರೆಕಾಳನ್ನು ನಾನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡಬೇಕು. ಇದ್ರ ಜೊತೆಗೆ ನಾನು ಎರಡು ಆಲೂಗೆಡ್ಡೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ರೋಸ್ಟ್ ಆದರೆ sambar ಚೆನ್ನಾಗಿರುತ್ತೆ. ನಾನೇನು ಮಾಡ್ತೀನಿ ಅಂದರೆ, ಈಗ mushroom ತಿನ್ನದೇ ಇರೋರಿಗೆ ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ sambar ನ ಎತ್ಕೊಂಡು ಸಪ್ರೇಟಾಗಿ ಹುರಿದಿರಿ ಹುರಿದು ಎತ್ತಿಟ್ಕೊಂಡಿರುವಂತಹ mushroom ನ ಅದಕ್ಕೆ ಆ್ಯಡ್ ಮಾಡ್ತೀನಿ. ಈಗ ಓನ್ಲಿ ಇದಕ್ಕಿದ್ದ ಅವರೆಕಾಳು sambar ಮಾಡ್ತಾ ಇದ್ದೀನಿ. ಈಗ ಲಾಸ್ಟಿಗೆ ಸ್ವಲ್ಪ sambar ಎತ್ತಿಟ್ಕೊಂಡು mushroom ಹಾಕ್ಕೊಳ್ಳೋದು. ನೋಡಿ ಸ್ನೇಹಿತರೆ, ಈಗ ಸ್ವಲ್ಪ ಬ್ರೌನಿಶ್ ಆಗಿ ರೋಸ್ಟ್ ಆಗಿದೆ. ಇದು ರೋಸ್ಟ್ ಆದ್ರೇ ಟೇಸ್ಟ್ ಬರೋದು sambar. ಹಾಗಾಗಿ ಹಸಿ ಇರುವಾಗಲೇ ಮಸಾಲೆ ಹಾಕಿದ್ರೆ ಚೆನ್ನಾಗಿರಲ್ಲ. ಓಕೆ, ಈಗ ಗ್ರೈಂಡ್ ಮಾಡಿಟ್ಟಿರುವಂತಹ ಮಸಾಲೆನ ಹಾಕ್ತಾ ಇದ್ದೀನಿ.
ಸ್ನೇಹಿತರೆ, ಈಗ ರುಚಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋದು. ಇದನ್ನು ನಾವು ಒಂದು ten minutes or fifteen minutes sim ಮಾಡಿ ಬೇಯಿಸಿದ್ರೆ ಕಾಳೆಲ್ಲ ಟೇಸ್ಟ್ ಚೆನ್ನಾಗಿ ಹಿಡಿಯುತ್ತೆ, ಆಲೂಗೆಡ್ಡೆನೂ ಚೆನ್ನಾಗಿ ಹಿಡಿಯುತ್ತೆ. ಕುದಿಯೋವರೆಗೂ ಸ್ವಲ್ಪ ಫ್ಲೇಮ್ನ ಜಾಸ್ತಿ ಇಟ್ಕೊಳ್ಳಿ. ಆಮೇಲೆ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಫ್ಲೇಮ್ನ ಕಮ್ಮಿ ಮಾಡ್ಕೊಳ್ಳಿ.